साई दिगंबरा यतीवरा घ्या जवळी या लेकरा साई कृपा करा.
ಶ್ರೀ ಗುರುಭ್ಯೋ ನಮಃ. ಸ್ವತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸದ್ಗುರು ಸಜ್ಜನರ ಸಂಘವನ್ನು, ಸದ್ಬುದ್ಧಿಯನ್ನು ಕೊಟ್ಟು ಸನ್ಮಾರ್ಗವನ್ನು ತೋರಿಸುವ ಏಕೈಕ ಶಕ್ತಿ. ತ್ರಿಮೂರ್ತಿಗಳು ಕೋಪ ಮಾಡಿಕೊಂಡರೂ ಕೂಡ ಗುರು ನಮ್ಮನ್ನು ಕಾಪಾಡ್ತಾರೆ. ಹಾಗೆ ಗುರು ಮುನಿದರೆ ಯಾರೂ ನಮ್ಮನ್ನು ಕಾಪಾಡೋಕ್ಕಾಗೋದಿಲ್ಲ ಅಂತ ನಾವು ಕೇಳಿರ್ತೀವಿ. ಅದಕ್ಕೆ ಸದಾಶಿವನು ಜಗನ್ಮಾತೆಯಾದ ತನ್ನ ಸತಿಗೆ ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ಎಂದು ನಾಲ್ಕು ಸಲ ಹೇಳ್ತಾನೆ. ಅಂದರೆ ಗುರುವಿಗಿಂತ ಯಾರೂ ದೊಡ್ಡವನಿಲ್ಲ ಅಂತ. ಅಂತಹ ಗುರುವನ್ನು ಆಶ್ರಯಿಸಿದರೆ ನಮಗೆ ಯಾವುದೇ ಭಯ ಇರುವುದಿಲ್ಲ. ನಮ್ಮನ್ನು ಹೆಜ್ಜೆ ಹೆಜ್ಜೆಗೂ ಮಗುವಿನಂತೆ ರಕ್ಷಿಸ್ತಾರೆ. ಎಲ್ಲ ಸುಖ ಭೋಗಗಳನ್ನು ಕೊಟ್ಟು ಕೊನೆಯಲ್ಲಿ ಮುಕ್ತಿಯನ್ನು ಪ್ರಸಾದಿಸ್ತಾರೆ. ಇಂತಹ ಗುರುವಿನ ಸೇವೆ ಮಾಡೋದು ಎಲ್ಲ ಕರ್ಮಗಳಿಗಿಂತ ಮಿಗಿಲಾದದ್ದಾಗಿರುತ್ತೆ. ಗುರುವಿನ ಸೇವೆಯನ್ನು ಮಾಡಿ ದುಷ್ಟನೂ ಕೂಡ ಶಿಷ್ಟನಾದದನ್ನು, ರೋಗಿ ಆರೋಗ್ಯವನ್ನು ಪಡೆದುಕೊಂಡಿದ್ದನ್ನು, ದರಿದ್ರನೂ ಕೂಡ ಲಕ್ಷ್ಮೀಪುತ್ರನಾದದ್ದನ್ನು, ಹೀಗೆ ಮೊದಲಾದ ಮಾನವ ಸಹಜ ಕಷ್ಟಗಳನ್ನು ಪರಿಹರಿಸಿಕೊಂಡು ತನ್ನ ಕುಟುಂಬ ಸಹಿತ ಗುರುಭಕ್ತರಾದದ್ದನ್ನು ಗುರುಚರಿತ್ರೆ, ಸಾಯಿ ಚರಿತ್ರೆ ಮತ್ತು ಇನ್ನಿತರ ಹಲವಾರು ಗುರುಗಳ ಚರಿತ್ರೆಯಲ್ಲಿ ನಾವು ನೋಡಿದ್ದೇವೆ. ಹಾಗೆಯೇ ಈಗಲೂ ಕೂಡ ಹಲವಾರು ಅವಧೂತರ ಮತ್ತು ಗುರುಗಳ ಬಗ್ಗೆ, ಅವರ ಪವಾಡಗಳ ಬಗ್ಗೆ ಕೇಳ್ತಾನೆ ಇರ್ತೀವಿ. ಎಷ್ಟೋ ಸಾಮಾನ್ಯ ಮನುಷ್ಯರು ಕೂಡ ಗುರು ಸೇವೆ ಮತ್ತು ನಾಮಸ್ಮರಣೆಯನ್ನು ಮಾಡಿ ಮಹಾತ್ಮರಾದದ್ದನ್ನು ನೋಡಿದ್ದೇವೆ. ನಾವು ಈ ಹಿಂದೆ ಒಂದು ವಿಡಿಯೋದಲ್ಲಿ ಶಿವನೇಶನ್ ಸ್ವಾಮಿಯವರ ಬಗ್ಗೆ ಕೇಳಿದ್ದೇವೆ. ಅವರು ಬಾಬಾರವರು ಶರೀರವನ್ನು ಬಿಟ್ಟ ನಂತರ ಅವರ ಸೇವೆಯನ್ನು ಮಾಡಿ ಪುನೀತರಾದದನ್ನು ನೋಡಿದ್ದೇವೆ. ಹಾಗೆ ಭರದ್ವಾಜರಂತಹ ಗುರುತ್ತಮರು ಕೂಡ ಗುರುಗಳ ಸೇವೆಯನ್ನು ಮಾಡಿ ಪುನೀತರಾದದನ್ನು ಕಂಡಿದ್ದೇವೆ. ಇಂತಹ ನೂರಾರು ಗುರುಸೇವಕರು ನಮ್ಮ ಸುತ್ತಲೂ ಇಂದಿಗೂ ಇದ್ದಾರೆ. ಅಂತಹ ಒಬ್ಬ ಬಾಬಾರ ಪ್ರಿಯ ಭಕ್ತನ ಬಗ್ಗೆ ಈ ವಿಡಿಯೋದಲ್ಲಿ ನಾವು ನೋಡೋಣ. ಸಾಯಿಬಾಬಾರವರು ಮುಸಲ್ಮಾನ ಎಂದು ಮೊದಲು ನಿರಾಕರಿಸಿದ ಈ ವ್ಯಕ್ತಿ ಕೊನೆಗೆ ಅವರನ್ನು ತನ್ನ ಆರಾಧ್ಯ ದೈವವೆಂದು, ತಾನು ಪೂಜಿಸುವ ಶಿವ ಸಾಕ್ಷಾತ್ ಸಾಯಿಬಾಬಾರೆಂದು ಒಪ್ಪಿಕೊಂಡು ಅವರ ಸೇವೆಯನ್ನು ಮಾಡಿ ಕೊನೆಗೆ ಮುಕ್ತಿಯನ್ನು ಪಡೆದ ಮಹಾ ಅದೃಷ್ಟವಂತರು ಅಂತ ಹೇಳ್ಬೋದು. ಅವರ್ಯಾರು ಮತ್ತು ಅವರಿಗೆ ಬಾಬಾರ ಜೊತೆಯಲ್ಲಿ ಆಗಿರುವಂತಹ ಅನುಭವಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ತಾವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ದತ್ತಾತ್ರೇಯರ ಸಂಪೂರ್ಣ ಅವತಾರಿಯಾದ, ಗುರುವಿಗೆ ಗುರುವಾದ, ನಂಬಲಾಗದ ಯಾರೂ ಮಾಡಲಾಗದ ಎಷ್ಟೋ ಪವಾಡಗಳನ್ನು ಇಂದಿಗೂ ನಡೆಸುತ್ತಿರುವ ಸರ್ವ ಮತಗಳಿಗೂ ದಾರಿದೀಪವಾದ ಸದ್ಗುರು ಶ್ರೀ ಶಿರಡಿ ಸಾಯಿಬಾಬಾ. ಸಾಯಿಬಾಬಾರವರು ತಾವು ಸಶರೀರವಾಗಿ ಇದ್ದಾಗ ಎಷ್ಟೋ ಜನರನ್ನು ಉದ್ಧಾರ ಮಾಡಿದರು. ಅವರ ಸೇವೆಗಾಗಿ ಜನ ಇಂದೂ ಕಾತುರದಿಂದ ಕಾದಿರುತ್ತಾರೆ. ಅದೆಷ್ಟೋ ಜನ ಮೊದಲು ಬಾಬಾರನ್ನು ದೂಷಿಸಿ ಅವರ ಬಗ್ಗೆ ಅಪನಂಬಿಕೆ ಇಟ್ಟುಕೊಂಡು ಕೊನೆಗೆ ಅವರ ಶಿಷ್ಯರಾಗಿ ಮುಕ್ತಿಯನ್ನು ಹೊಂದಿದ್ದನ್ನು ನಾವು ಅವರ ಚರಿತ್ರೆಗಳಲ್ಲಿ ಕಾಣಬಹುದು. ಮತ್ತೆ ಕೆಲವರು ಇವರ ಶಿಷ್ಯರಾಗಿ ಮತ್ತಷ್ಟು ಜನರಿಗೆ ತಾವೇ ಗುರುಗಳಾದರು. ಇಂತಹ ಒಬ್ಬ ವ್ಯಕ್ತಿ ಮೇಘ, ಅರ್ಥಾತ್ ಮೇಘರಾಜ್. ಇವರೇ ಬಾಬಾರ ಮೊದಲ ಅರ್ಚಕರು ಅಂತ ನಾವು ಹೇಳಬಹುದು. ಅಂದರೆ ಬಾಬಾರನ್ನ ಸಶರೀರವಾಗಿ ಪೂಜೆ ಮತ್ತು ಆರಾಧನೆ ಮಾಡಿದವರು ಇವರೇ. ಅವರಿಗೆ ಈ ಸೌಭಾಗ್ಯ ಹೇಗೆ ದೊರಕಿತು, ಯಾರು ಈ ಮೇಘ, ನೋಡೋಣ ಬನ್ನಿ. ಮೇಘ ಅಥವಾ ಮೇಘರಾಜ್ ಎಂಬ ಒಬ್ಬ ಬ್ರಾಹ್ಮಣನಿದ್ದ. ಅವರು ಬ್ರಾಹ್ಮಣರಾಗಿದ್ದರೂ ಕೂಡ ವಿದ್ಯೆ ಅಷ್ಟೊಂದು ಗೊತ್ತಿರಲಿಲ್ಲ. ಅವರಿಗೆ ಶಾಸ್ತ್ರಗಳ ಪರಿಚಯ ಅಷ್ಟೊಂದು ಇರಲಿಲ್ಲ. ಅವರಿಗೆ ಗಾಯತ್ರಿ ಮಂತ್ರವೂ ಕೂಡ ಬರುತ್ತಿರಲಿಲ್ಲ. ಹೀಗಿರುವಾಗ ಸಾಠೆ ಎಂಬ ಒಬ್ಬ ಬಾಬಾರ ಭಕ್ತ ಮೇಘನನ್ನು ಮೀರಂಗಾಂವ್ ಎಂಬಲ್ಲಿ ಭೇಟಿ ಮಾಡ್ತಾರೆ. ಆಗ ಅವರು ಡೆಪ್ಯೂಟಿ ಕಲೆಕ್ಟರ್ ಆದ ಕಾರಣ ಅವರಿಗೆ ಅಡುಗೆ ಮಾಡೋದಕ್ಕೆ ಒಬ್ಬರು ಬೇಕಾಗಿರ್ತಾರೆ. ಮೇಘನನ್ನು ಆ ಅಡುಗೆ ಮಾಡುವ ಕೆಲಸಕ್ಕೆ ಅವರು ಇಟ್ಕೊಳ್ತಾರೆ. ಮೇಘ ಶಿವನ ಪರಮ ಭಕ್ತನಾಗಿರ್ತಾರೆ. ಆದ ಕಾರಣ ಶಿವನ ಜಪವನ್ನು ಯಾವಾಗಲೂ ಮಾಡುತ್ತಿರುತ್ತನ್ನ ಗಮನಿಸಿದ ಸಾಠೆ ಅವರಿಗೆ ಮುಂದೆ ಸಂಧ್ಯಾವಂದನೆ ಮತ್ತು ಗಾಯತ್ರಿ ಮಂತ್ರವನ್ನು ಕೂಡ ಹೇಳ್ಕೊಡ್ತಾರೆ. ಆನಂತರ ಮೇಘನನ್ನು ಶಿವನನ್ನು ಪೂಜೆ ಮಾಡೋದಕ್ಕೆ ಬ್ರೋಚ್ ಎಂಬಲ್ಲಿಗೆ ಕಳಿಸ್ತಾರೆ. ಮುಂದೆ ಅವನನ್ನು ಶಿರಡಿಗೆ ಹೋಗಿ ಬಾಬಾರನ್ನು ಭೇಟಿಯಾಗಲು ಸಾಠೆ ಹೇಳ್ತಾರೆ. ಅದಕ್ಕೆ ಬೇಕಾದ ಹಣದ ವ್ಯವಸ್ಥೆಯನ್ನು ಕೂಡ ಸಾಠೆ ಮಾಡ್ತಾರೆ. ಆದರೆ ರೈಲ್ವೆ ಸ್ಟೇಷನಲ್ಲಿ ಸಾಯಿಬಾಬಾರ ಬಗ್ಗೆ ತಿಳಿದುಕೊಂಡ ಮೇಘ, ಇವರೊಬ್ಬ ಮುಸಲ್ಮಾನ, ನಾನು ಅವರಿಗೆ ಶರಣಾಗೋದು ಅಥವಾ ಅವರಲ್ಲಿ ಭಕ್ತಿ ಮಾಡೋದು ನನಗೆ ಕಷ್ಟವಾಗುತ್ತೆ ಅಂತ ಅವರು ಯೋಚನೆ ಮಾಡ್ತಾರೆ. ಅದಕ್ಕೆ ಅವರು ಸಾಠೆ ಹತ್ರ ಹೋಗಿ ನಾನು ಶಿರಡಿಗೆ ಹೋಗೋದಿಲ್ಲ ಅಂತ ನಿರಾಕರಿಸ್ತಾರೆ. ಅದಕ್ಕೆ ಸಾಠೆಯವರು ಒಂದು ಪತ್ರವನ್ನು ಬರೆದು ಅದನ್ನು ದಾದಾ ಕೇಲ್ಕರಿಗೆ ಕೊಟ್ಟು ಬಾಬಾರಿಗೆ ಭೇಟಿ ಮಾಡಿಸಲು ಅವರು ಹೇಳ್ತಾರೆ. ಹಾಗೆ ಮುಂದೆ ಮೇಘ ಶಿರಡಿಯನ್ನು ತಲುಪಿ ದಾದಾ ಕೇಲ್ಕರಿಗೆ ಆ ಪತ್ರವನ್ನು ಕೊಟ್ಟಾಗ ಕೇಲ್ಕರ್ ಅವರು ಅವನನ್ನು ಬಾಬಾರಲ್ಲಿಗೆ ಕರೆದುಕೊಂಡು ಹೋಗ್ತಾರೆ. ಬಾಬಾ ಅವನನ್ನು ನೋಡುತ್ತಲೇ ತುಂಬ ಕೋಪದಿಂದ ಅವನನ್ನು ಇಲ್ಲಿಂದ ಓಡಿಸು ಎಂದು ಗದರುತ್ತಾರೆ. ಅವನನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿದ್ದಕ್ಕೆ ಸಾಟೆಗೂ ಕೂಡ ಬಾಬಾರು ಬೈದು ಅವರನ್ನು ಅಲ್ಲಿಂದ ಓಡಿಸ್ತಾರೆ. ಮುಂದೆ ಮೇಘ ತ್ರಯಂಬಕಕ್ಕೆ ಹೋಗಿ ಗಂಗಾಧರೇಶ್ವರನನ್ನು ಪೂಜೆ ಮಾಡ್ತಾ ಸುಮಾರು ಒಂದೂವರೆ ವರ್ಷಗಳ ಕಾಲ ಇರ್ತಾರೆ. ಸ್ವಲ್ಪ ಕಾಲಗಳ ನಂತರ ಅವರಿಗೆ ತುಂಬ ಹೊಟ್ಟೆ ನೋವು ಕಾಣಿಸಿಕೊಳ್ಳುತ್ತೆ. ಹಾಗೆ ಅದು ನಿಧಾನವಾಗಿ ಸರಿ ಹೋಗುತ್ತೆ ಕೂಡ. ಈ ಘಟನೆ ನಡೆದ ನಂತರ ಮೇಘ ಶಿವನ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಶಿವಲಿಂಗದ ಬದಲಿಗೆ ಬಾಬಾರನ್ನು ನೋಡ್ತಾರೆ. ಆಗ ಅವರಲ್ಲಿ ಬಾಬಾರ ಬಗ್ಗೆ ಭಕ್ತಿ ಉಕ್ಕಿ ಬರುತ್ತೆ. ತಾನು ಆರಾಧನೆ ಮಾಡುತ್ತಿದ್ದ ಬಾಬಾ ಸಾಕ್ಷಾತ್ ಶಿವನೇ ಎಂದು ನಂಬಿ ಮತ್ತೆ ಪುನಃ ಶಿರಡಿಗೆ ಬರ್ತಾರೆ. ದಾದಾ ಕೇಲ್ಕರ್ ಈ ಬಾರಿ ಬಾಬಾರಿಗೆ ಭೇಟಿ ಮಾಡಿಸಿ ಅವನಿಗೆ ಕ್ಷಮಿಸಿ ಅವನನ್ನು ಒಪ್ಪಿಕೊಳ್ಳಲು ಬೇಡ್ಕೊಳ್ತಾರೆ. ಬಾಬಾ ಅವನನ್ನು ಕ್ಷಮಿಸಿ ಮಸೀದಿ ಒಳಗೆ ಪ್ರವೇಶ ಮಾಡಲು ಅನುಮತಿಯನ್ನು ಕೊಡ್ತಾರೆ. ಬಾಬಾರವರು ಮೇಘಾನಲ್ಲಿ ಇದ್ದಂತಹ ಭಕ್ತಿಯನ್ನು ಜಾಗೃತಗೊಳಿಸಿ ತನ್ನಲ್ಲಿರುವಂತಹ ತಾಮಸ ಗುಣಗಳನ್ನು ತೆಗೆದುಹಾಕಲು ತುಂಬ ಶ್ರಮವಹಿಸ್ತಾರೆ. ಬಾಬಾ ಮೇಘಾರಿಗೆ ಯಾವತ್ತೂ ಕೂಡ ಯಾವುದೇ ಉಪದೇಶಗಳನ್ನು, ಯಾವುದೇ ಮಾತುಗಳನ್ನು ಕೂಡ ಹೇಳಲಿಲ್ಲ. ಬಾಬಾರವರ ಸೇವೆ ಮಾಡ್ತಾ ಮೇಘ ಒಬ್ಬ ದೊಡ್ಡ ಭಕ್ತನಾಗ್ತಾನೆ. ಬಾಬಾರನ್ನು ಸಾಕ್ಷಾತ್ ಶಿವ ಎಂದು ಪ್ರತಿದಿನ ಪೂಜೆ ಮಾಡ್ತಾ ಇರ್ತಾರೆ. ಶಿವನಿಗೆ ಬಿಲ್ವಪತ್ರೆ ಪ್ರಿಯವಾದ್ದರಿಂದ ಮೇಘ ಬಾಬಾರನ್ನು ಪೂಜಿಸಲು ಮೈಲುಗಟ್ಟಲೆ ದೂರ ಹೋಗಿ ಬಿಲ್ವಪತ್ರೆಯನ್ನು ತಂದು ಪೂಜೆ ಮಾಡ್ತಾ ಇರ್ತಾರೆ. ಹಾಗೆ ಅವರು ಪೂಜೆ ಮಾಡುವ ಸಮಯದಲ್ಲಿ ಮೇಘ ಒಂಟಿ ಕಾಲಲ್ಲಿ ನಿಂತ್ಕೊಳ್ಳೋದು ಅಭ್ಯಾಸ. ಇದು ಬಾಬಾರ ಮೇಲಿನ ಏಕಾಗ್ರತೆ ಮತ್ತು ಶ್ರದ್ಧೆಯನ್ನು ಸೂಚನೆ ಮಾಡುತ್ತೆ. ಬಾಬಾರ ಮತ್ತೊಬ್ಬ ಭಕ್ತ ಪುರಂದರೆ ಎಂಬುವರು ಅಲ್ಲಿ ನೋಡಿದ ಒಂದು ಚಮತ್ಕಾರವನ್ನು ವಿವರಣೆ ಮಾಡ್ತಾರೆ. ಒಮ್ಮೆ ಸಂಕ್ರಾಂತಿಯ ದಿನ ಮೇಘ ಒಂದು ಮಡಿಕೆ ತುಂಬ ನೀರನ್ನು ಗೋದಾವರಿ ನದಿಯಿಂದ ಬಾಬಾರಿಗೆ ಅಭಿಷೇಕ ಮಾಡಲು ತರ್ತಾರೆ. ಮೊದಲಿಗೆ ಬಾಬಾರು ಅದಕ್ಕೆ ನಿರಾಕರಿಸ್ತಾರೆ. ಆದರೆ ನಂತರ ಅವನ ಭಕ್ತಿಗೆ ಮೆಚ್ಚಿ ಅದಕ್ಕೆ ಒಪ್ಪಿಕೊಳ್ತಾರೆ. ಆದರೆ ಬಾಬಾರು ಕೆಲವು ಹನಿಗಳನ್ನು ಮಾತ್ರ ಅವರ ತಲೆಯ ಮೇಲೆ ಚಿಮುಕಿಸಲು ಹೇಳ್ತಾರೆ. ಆದರೆ ಭಕ್ತಿ ಪರವಶನಾಗಿದ್ದ ಮೇಘ ಆ ಮಡಿಕೆಯನ್ನು ಬಾಬಾರ ತಲೆಯ ಮೇಲೆ ಸುರಿತಾರೆ. ಆಶ್ಚರ್ಯ ಎಂಬಂತೆ ಬಾಬಾರ ತಲೆಯ ಮೇಲೆ ಮಾತ್ರ ನೀರು ಬಿದ್ದಿರುತ್ತೆ, ಬಾಬಾರ ಮೈ ಮೇಲೆ ಒಂದು ಹನಿಯೂ ಕೂಡ ನೀರು ಬಿದ್ದಿರಲ್ಲ. ಇದರಿಂದ ಮೇಘ ಬಾಬಾರಲ್ಲಿ ಮತ್ತಷ್ಟು ಭಕ್ತಿ ಮಾಡೋದಕ್ಕೆ ಕಾರಣ ಆಗುತ್ತೆ.
ಮುಂದೆ ಬಾಬಾರಿಂದ ಒಳ್ಳೆಯ ಮಾರ್ಗವನ್ನು ಪಡೆದ ಮೇಘ ಒಬ್ಬ ಪ್ರೀತಿಯ ಭಕ್ತನಾಗ್ತಾನೆ. ಮೇಘ ಬಾಬಾರನ್ನು ಎರಡು ಸ್ಥಳಗಳಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಒಂದು ಮಸೀದ್ನಲ್ಲಿ ಬಾಬಾರನ್ನು ಸಶರೀರವಾಗಿ ಪೂಜೆ ಮಾಡಿದರೆ, ತನ್ನ ವಾಡಾದಲ್ಲಿ ನಾನಾ ಸಾಹೇಬ್ ಚಾಂದೋರ್ಕರ್ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಬಾಬಾರ ಫೋಟೋಗೆ ಪೂಜೆ ಮಾಡ್ತಾ ಇರ್ತಾರೆ. ಇದನ್ನು ಹನ್ನೆರಡು ತಿಂಗಳುಗಳ ಕಾಲ ಒಂದು ದಿನ ಬಿಡದಾಗೆ ಮೇಘ ಮಾಡ್ತಾರೆ. ಇದರಿಂದ ಸಂತೋಷಗೊಂಡ ಬಾಬಾ ಅದಕ್ಕೆ ಪ್ರತಿಯಾಗಿ ಒಂದು ಚಮತ್ಕಾರವನ್ನು ಮಾಡ್ತಾರೆ. ಅದೇನಪ್ಪ ಅಂದರೆ, ಒಂದು ದಿನ ಮುಂಜಾನೆ ಮೇಘ ಕಣ್ಣು ಮುಚ್ಚಿ ಮಲಗಿರ್ತಾರೆ. ಆದರೆ ಅವರು ಎಚ್ಚರವಾಗೇ ಇರ್ತಾರೆ. ಕಿಟಕಿ ಬಾಗಿಲುಗಳನ್ನು ಮುಚ್ಚಿಕೊಂಡು ಮಲಗಿದ್ದ ಮೇಘಾನ ಆ ಕೋಣೆಗೆ ಬಾಬಾ ಯಾವುದೇ ರೀತಿಯ ಆಯಾಸವಿಲ್ಲದೆ ಒಳಗಡೆ ಪ್ರವೇಶ ಮಾಡಿ ಅವರ ಮೇಲೆ ಮಂತ್ರಾಕ್ಷತೆಯನ್ನು ಹಾಕಿ ತಾನು ಪೂಜೆ ಮಾಡ್ತಿರ್ತಕ್ಕಂಥ ಆ ಬಾಬಾರ ಫೋಟೋ ಪಕ್ಕದಲ್ಲಿ ಒಂದು ತ್ರಿಶೂಲವನ್ನು ಬರೆಯಲು ಹೇಳಿ ಹೋಗ್ತಾರೆ. ಇದರಿಂದ ಆಶ್ಚರ್ಯವಾಗಿ ಎಚ್ಚರಗೊಂಡ ಮೇಘ ಪಕ್ಕದಲ್ಲಿ ನೋಡಿದಾಗ ಅಲ್ಲಿ ಬಾಬಾ ಇರೋದಿಲ್ಲ. ಹಾಕಿದ ಬಾಗಿಲು ಕಿಟಕಿಗಳು ಹಾಗೇ ಇರುತ್ತೆ. ಆದರೆ ತನ್ನ ಪಕ್ಕದಲ್ಲಿ ಮಂತ್ರಾಕ್ಷತೆಯನ್ನು ಮಾತ್ರ ನೋಡ್ತಾರೆ. ಇದರಿಂದ ಆಶ್ಚರ್ಯಗೊಂಡ ಮೇಘ ಬಾಬಾರಲ್ಲಿ ಹೋಗಿ ಕೇಳಿದಾಗ, ಹೌದು, ಆಗ ಬಂದದ್ದು ನಾನೇ, ನಾನು ಯಾವುದೇ ಸ್ಥಳಕ್ಕಾದರೂ ಯಾವುದೇ ನಿರ್ಬಂಧವಿಲ್ಲದೆ ಹೋಗಬಹುದು ಎಂದು ಮೇಘಾನಿಗೆ ಹೇಳ್ತಾರೆ. ಹಾಗೆ ತಾವು ಹೇಳಿರ್ತಕ್ಕಂಥ ಆ ತ್ರಿಶೂಲವನ್ನು ಬರೆ ಎಂದು ಮತ್ತೊಮ್ಮೆ ಆದೇಶವನ್ನು ಮಾಡ್ತಾರೆ. ಅಲ್ಲಿಂದ ತನ್ನ ವಾಡಾಕ್ಕೆ ಬಂದ ಮೇಘ ಗೋಡೆಯ ಮೇಲೆ ಒಂದು ಕೆಂಪು ಬಣ್ಣದ ತ್ರಿಶೂಲವನ್ನು ಬರೀತಾರೆ. ಇದಾದ ಮಾರನೇ ದಿನ ರಾಮದಾಸಿ ಅನ್ನತಕ್ಕಂಥ ಬಾಬಾರ ಭಕ್ತ ಪುಣೆಯಿಂದ ಬಂದು ಬಾಬಾರಿಗೆ ಒಂದು ಶಿವಲಿಂಗವನ್ನು ಅರ್ಪಣೆ ಮಾಡ್ತಾರೆ. ಅಲ್ಲೇ ಇದ್ದ ಮೇಘ ಅದನ್ನು ನೋಡಿ ಅವನಿಗೆ ತುಂಬ ಆಶ್ಚರ್ಯ ಮತ್ತು ಶಿವಲಿಂಗದ ಮೇಲೆ ಪ್ರೀತಿ ಹುಟ್ಟುತ್ತೆ. ಅದನ್ನು ಗಮನಿಸಿದ ಬಾಬಾ ಮೇಘಾನಿಗೆ, ನೋಡು, ನಿನ್ನ ಶಂಕರ ಬಂದಿದ್ದಾನೆ, ನೀನು ಬರೆದಿರುವ ತ್ರಿಶೂಲದ ಹತ್ತಿರ ಈ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡು ಎಂದು ಹೇಳ್ತಾರೆ. ಇದೇ ಸಮಯಕ್ಕೆ ಸರಿಯಾಗಿ ಕಾಕಾ ಸಾಹೇಬ್ ದೀಕ್ಷಿತ್ ಅವರು ಸ್ನಾನವನ್ನು ಮುಗಿಸಿ ಬಾಬಾರಿಗೆ ಪ್ರಾರ್ಥನೆ ಮಾಡಿಕೊಳ್ಳುವ ಸಮಯದಲ್ಲಿ ಅವರಿಗೆ ಒಂದು ಶಿವಲಿಂಗ ಕಾಣಿಸಿಕೊಳ್ಳುತ್ತೆ. ಆ ಶಿವಲಿಂಗ ಮೇಘಾನಿಗೆ ಬಾಬಾರು ಕೊಟ್ಟಂಥ ಶಿವಲಿಂಗವೇ ಆಗಿರುತ್ತೆ. ಕಾಕತಾಳೀಯ ಎಂಬಂತೆ ಇವೆಲ್ಲವೂ ಬಾಬಾರು ನಡೆಸಿದ ಪವಾಡ ಮತ್ತು ಬಾಬಾರಿಗೆ ಮೇಘಾನಲ್ಲಿ ಇರ್ತಕ್ಕಂಥ ಪ್ರೀತಿಯಾಗಿರುತ್ತೆ.
ಮೇಘಾರಿಗೆ ಒಂದು ಅಭ್ಯಾಸ ಇರುತ್ತೆ. ಪ್ರತಿದಿನ ಶಿರಡಿಯಲ್ಲಿ ಇರತಕ್ಕಂಥ ಪ್ರತಿಯೊಂದು ದೇವಸ್ಥಾನವನ್ನು ಪೂಜೆ ಮಾಡಿ ಜೊತೆಯಲ್ಲಿ ಬಾಬಾರನ್ನು ಕೂಡ ಪೂಜೆ ಮಾಡೋದು. ಇದನ್ನು ಕಂಡ ಬಾಬಾ ಶಿರಡಿಯಲ್ಲಿರುವ ಪ್ರತಿ ದೇವಸ್ಥಾನಗಳನ್ನು ಪೂಜೆ ಮಾಡಿ ನಂತರ ನನ್ನನ್ನು ಬಂದು ಪೂಜೆ ಮಾಡು ಎಂದು ಆದೇಶ ಮಾಡ್ತಾರೆ. ಬಾಬಾರ ಆದೇಶದಂತೆ ನಡೆಯುತ್ತಿದ್ದ ಮೇಘಾನಿಗೆ ಒಂದು ದಿನ ತನ್ನ ಪೂಜೆಯಲ್ಲಿ ವ್ಯತ್ಯಾಸ ಆಗುತ್ತೆ. ಅದೇನಪ್ಪ ಅಂದರೆ, ಖಂಡೋಬಾ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಉಪಾಸನಿ ಮಹಾರಾಜರು ಒಳಗಿನಿಂದ ಬಾಗಿಲು ಹಾಕಿಕೊಂಡಿರ್ತಾರೆ. ಆದ ಕಾರಣ ಮೇಘ ಖಂಡೋಬಾನನ್ನು ಪೂಜಿಸದೆ ಬಾಬಾರಲ್ಲಿಗೆ ಬಂದಾಗ ಎಷ್ಟೋ ದೂರದಲ್ಲಿ ಇದ್ದ ಬಾಬಾ ಅದನ್ನು ಗಮನಿಸಿ, ನೀನು ಮೊದಲು ಖಂಡೋಬಾನನ್ನು ಆರಾಧನೆ ಮಾಡಿ ನಂತರ ಇಲ್ಲಿಗೆ ಬಾ ಎಂದು ಹೇಳ್ತಾರೆ. ಮೇಘ ಖಂಡೋಬಾ ದೇವಸ್ಥಾನ ಬಾಗಿಲು ಹಾಕಿರುವುದನ್ನು ಹೇಳ್ತಾರೆ. ಅದಕ್ಕೆ ಬಾಬಾ, ಈಗ ಹೋಗಿ ನೀನು ನೋಡು, ಅಲ್ಲಿ ಬಾಗಿಲು ತೆರೆದಿರುತ್ತೆ ಅಂತ ಹೇಳ್ತಾರೆ. ಮೇಘ ಬಾಬಾರವರ ಆದೇಶದಂತೆ ಅಲ್ಲಿಗೆ ಹೋದಾಗ ಖಂಡೋಬಾ ದೇವಸ್ಥಾನ ತೆರೆದಿರುತ್ತೆ. ಮೇಘ ಖಂಡೋಬನನ್ನು ಪೂಜೆ ಮಾಡಿ ನಂತರ ಬಾಬಾರನ್ನು ಪೂಜೆ ಮಾಡ್ತಾರೆ. ಇಲ್ಲಿಯವರೆಗೆ ಬಾಬಾರಿಗೆ ಕೇವಲ ಸಾಂಪ್ರದಾಯಿಕ ಪೂಜೆ ನಡೆಯುತ್ತಿರುತ್ತೆ. ನಾವು ಈಗ ನೋಡುವ ಯಾವುದೇ ಆರತಿ ಹಾಡುಗಳು ಕೂಡ ಇರುವುದಿಲ್ಲ. ಮುಂದೆ ಕೃಷ್ಣರಾವ್ ಭೀಷ್ಮ ಎಂಬ ಪಾಂಡುರಂಗನ ಭಕ್ತ ಮತ್ತು ಕೀರ್ತನೆಕಾರ ಬಾಬಾರ ಕೆಲವು ಆರತಿ ಹಾಡುಗಳನ್ನು ಪಾಂಡುರಂಗನ ಭಜನೆಯ ಶೈಲಿಯಲ್ಲಿ ರಚನೆ ಮಾಡ್ತಾರೆ. ಮತ್ತೆ ಕೆಲವು ಆರತಿ ಹಾಡನ್ನು ಮಾಧವ್ ಅಡ್ಕರ್ ಅವರು ನಾನಾ ಸಾಹೇಬ್ ಚಾಂದೋರ್ಕರ್ ಅವರ ಸಲಹೆಯೊಂದಿಗೆ ಆರತಿ ಹಾಡುಗಳನ್ನು ಪ್ರಾರಂಭ ಮಾಡ್ತಾರೆ. ಮತ್ತೆ ಕೆಲವು ಹಾಡುಗಳನ್ನು ದಾಸಗಣು ಮಹಾರಾಜ್ ಮತ್ತು ಉಪಾಸನಿ ಮಹಾರಾಜ್ ಕೂಡ ಹಾಡ್ತಾರೆ. ದಾಸಗಣುವಿನ ಹಾಡುಗಳಿಂದ ಬಾಬಾರ ಪ್ರತಿಷ್ಠೆ ಮತ್ತು ಅವರ ಪವಾಡಗಳ ಬಗ್ಗೆ ಮಹಾರಾಷ್ಟ್ರದ ಉದ್ದಕ್ಕೂ ಹರಡಿ ಬಾಬಾರನ್ನು ನೋಡಲು ಜನಗಳ ಸಾಗರವೇ ಹರಿದು ಬರುತ್ತೆ. ಇದರ ನಂತರ ಬಾಬಾರಿಗೆ ಸಮಯದ ಆಧಾರದ ಮೇಲೆ ಗುಂಪಿನಲ್ಲಿ ಆರತಿ ಹಾಡುಗಳನ್ನು ಹೇಳಲು ಪ್ರಾರಂಭ ಮಾಡ್ತಾರೆ. ಆ ಪೂಜೆ ಮತ್ತು ಆರತಿಯ ಜವಾಬ್ದಾರಿ ಮೇಘಾರವರದಾಗಿರುತ್ತೆ. ಹೀಗೆ ಬಾಬಾರ ಆರತಿ ಪೂಜೆ ಮಾಡುವ ಮೊದಲ ಭಕ್ತ ಮೇಘಾರಾಗ್ತಾರೆ. ಮೇಘ ಎರಡು ವರ್ಷಗಳ ಕಾಲ ಬಾಬಾರ ಪೂಜೆ ಮತ್ತು ಆರತಿಯನ್ನು ಅತ್ಯಂತ ಶ್ರದ್ಧೆ ಮತ್ತು ಪ್ರೀತಿಯಿಂದ ಮಾಡ್ತಾರೆ. ಸಾಠೆ ಅವರಿಂದ ಕಲಿತ ಗಾಯತ್ರಿ ಮಂತ್ರವನ್ನು ಮೇಘ ಒಟ್ಟಾರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಬಾರಿ ಜಪಿಸ್ತಾರೆ. ಆ ತಪಸ್ಸಿನ ಫಲವನ್ನು ಮೇಘಾರಿಗೆ ಕೊಡಲು ಬಾಬಾ ಪೂರ್ಣಾಹುತಿಯನ್ನು ಸಾಠೆವಾಡಿಯಲ್ಲಿ ಕೊಡಲು ಆದೇಶ ಮಾಡ್ತಾರೆ.
ಆ ಪೂರ್ಣಾಹುತಿಯ ದಿನ ಗಣಪತ್ ಕೋಟೆ ಪಾಟೀಲ್ ಎಂಬ ಬಾಬಾರ ಭಕ್ತನ ಕೊನೆಯ ದಿನ ಆಗಿರುತ್ತೆ. ಪೂರ್ಣಾಹುತಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಎಂದು ಬಾಬಾ ಅವನಿಗೆ ಸ್ವಲ್ಪ ಸಮಯದವರೆಗೂ ಜೀವಂತವಾಗಿ ಇರಿಸಿರ್ತಾರೆ. ಪೂರ್ಣಾಹುತಿಯನ್ನು ಪೂರ್ಣಗೊಳಿಸಲು ಮತ್ತು ಅಲ್ಲಿ ನೆರೆದಿರ್ತಕ್ಕಂಥ ಜನರಿಗೆ ದಾಸೋಹ ಮಾಡಲು ಮೇಘಾನಲ್ಲಿ ಸಾಕಷ್ಟು ಹಣ ಇಲ್ಲದಿರುವ ಕಾರಣ ಬಾಬಾ ಆ ಪೂಜೆಗೆ ಬೇಕಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಸ್ವಯಂ ತಮ್ಮ ಖರ್ಚಿನಿಂದಲೇ ನೋಡಿಕೊಳ್ತಾರೆ. ಜನವರಿ ಮೂರು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಈ ಪೂಜೆ ನಡೆಯುತ್ತೆ. ಮುಂದೆ ಹತ್ತೊಂಬತ್ತು ಜನವರಿ ಸಾವಿರದ ಒಂಬೈನೂರ ಹನ್ನೆರಡರಂದು ಮಧ್ಯಾಹ್ನ ನಾಲ್ಕು ಗಂಟೆಯ ಸಮಯದಲ್ಲಿ ಶಿರಡಿಯಲ್ಲಿ ಮೇಘ ಕೊನೆ ಉಸಿರೆಳಿತಾರೆ. ಅವರ ಮರಣ ಕಾರ್ಯಗಳ ಸಂಪೂರ್ಣ ಜವಾಬ್ದಾರಿಯನ್ನು ಬಾಬಾ ತಾವೇ ವಹಿಸಿಕೊಳ್ತಾರೆ. ಮೇಘಾನನ್ನ ಪ್ರೀತಿಯಿಂದ ಬೆಳೆಸಿದ ಬಾಬಾ ಈತ ನನ್ನ ನಿಜವಾದ ಭಕ್ತ ಎಂದು ಹೇಳ್ತಾರೆ. ಮೇಘ ತನ್ನ ಆರಾಧ್ಯ ದೈವವಾದ ಶಿವನನ್ನ ಸಾಯಿಬಾಬಾರಲ್ಲಿ ಕಂಡು ಪ್ರೇಮದಿಂದ ಪೂಜಿಸಿ ಬಾಬಾರ ಪಾದಗಳಲ್ಲಿ ಐಕ್ಯರಾಗ್ತಾರೆ. ಬಾಬಾ ಮೇಘಾರವರ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ಕೊನೆಗೆ ಮುಕ್ತಿಯ ಮಾರ್ಗವನ್ನು ತೋರಿಸ್ತಾರೆ. ಇದೇ ಗುರು ಶಿಷ್ಯರ ಅವಿನಾಭಾವ ಸಂಬಂಧ. ಮುಂದಿನ ವಿಡಿಯೋದಲ್ಲಿ ಮತ್ತೊಬ್ಬ ಮಹಾತ್ಮನ ಬಗ್ಗೆ ತಿಳಿಯೋಣ. ಶ್ರೀ ಗುರುಭ್ಯೋ ನಮಃ.